ಹೊಸ ವರ್ಷದ ಸಂದರ್ಭದಲ್ಲಿ ಯಾವುದೆಲ್ಲ ಟೂರ್ ಪ್ಯಾಕೇಜ್ಗಳಿವೆ IRCTC ಅವರದಂತ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಇದುವರೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. IRCTC ಅವರದ್ದು ಹಲವಾರು ಟೂರ್ ಪ್ಯಾಕೇಜ್ಗಳಿವೆ. ನೀವು ಇದನ್ನೆಲ್ಲ ನೀವು IRCTC tourism ಅವರ ವೆಬ್ಸೈಟಲ್ಲಿ ಅಥವಾ IRCTC tourism ಅವರ ಆ್ಯಪ್ ಕೂಡ ಇದೆ, ಅವರದ್ದೇ ಆ್ಯಪ್ ಕೂಡ ಇದೆ, ಅದರಲ್ಲಿ ಕೂಡ ನೀವು ಬುಕ್ಕಿಂಗ್ ಮಾಡ್ಕೊಳ್ಬೋದು. ನಾವೀಗ ಬೆಂಗಳೂರಿಂದ ಹೊಸ ವರ್ಷದ ಸಂದರ್ಭದಲ್ಲಿ ಯಾವುದೆಲ್ಲ ಟೂರ್ ಪ್ಯಾಕೇಜ್ಗಳು ಅವರದ್ದಿದೆ ಅಂತ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಕಟೀಲು, ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ನೋಡ್ಕೊಂಡು ಬರ್ಲಿಕ್ಕೆ ಪ್ರತಿ ಪ್ರತಿ ಶನಿವಾರ ಟೂರ್ ಪ್ಯಾಕೇಜ್ ಇರ್ತದೆ. 28 ಡಿಸೆಂಬರ್ಗೆ ಸದ್ಯಕ್ಕೆ ಟೂರ್ ಪ್ಯಾಕೇಜ್ ಇದೆ. ನೆಕ್ಸ್ಟ್ ಇದು ವಿಸ್ಟಾಡೋಮ್ ಟ್ರೈನ್ ಟೂರ್ ಪ್ಯಾಕೇಜ್ ಆಗಿದೆ. ಇನ್ನು ಕಾಶಿಗೆ new year special tour package ಕೂಡ ಇದೆ. ಕಾಶಿ, ಅಯೋಧ್ಯೆ, ಪ್ರಯಾಗರಾಜನ ನೋಡ್ಕೊಂಡು ಬರ್ಲಿಕ್ಕೆ ಇದೊಂದು ಫ್ಲೈಟ್ ಟೂರ್ ಪ್ಯಾಕೇಜ್, ಒಟ್ಟು 6 ದಿನಗಳದ್ದು. ಅಯೋಧ್ಯೆ, ಪ್ರಯಾಗರಾಜ್, ಸಾರನಾಥ, ವಾರಣಾಸಿ ಇದನ್ನೆಲ್ಲ ನೋಡ್ಕೊಂಡು ಬರ್ಬೋದು. 6 ದಿನದ tour package, flight tour package. 30 ಡಿಸೆಂಬರ್ಗೆ ಈ ಟೂರ್ ಪ್ಯಾಕೇಜ್ ಇರೋದು. 36,100 ರೂಪಾಯಿಂದ ಪ್ರಾರಂಭ ಆಗ್ತಾ ಇದೆ ಈ ಟೂರ್ ಪ್ಯಾಕೇಜ್. ಇನ್ನು ಅಂಡಮಾನಿಗೆ ಹೋಗ್ಬೇಕಂತಿದ್ರು ಕೂಡ ಒಂದು ಟೂರ್ ಪ್ಯಾಕೇಜ್ ಇದೆ. ಈ ಟೂರ್ ಪ್ಯಾಕೇಜ್ ಹೊರಡ್ತಾ ಇರೋದು 27 ಜನವರಿಗೆ. Havelock, Neil, North Island, Port Blair ಇದನ್ನೆಲ್ಲ ನೋಡ್ಕೊಂಡು ಬರ್ಬೋದು. ಒಟ್ಟು 6 ದಿನಗಳ ಟೂರ್ ಪ್ಯಾಕೇಜ್. ರಾಸ್ ಐಲ್ಯಾಂಡ್ ಇದನ್ನೆಲ್ಲ ನೋಡ್ಕೊಂಡು ಬರ್ಬೋದು. ಒಟ್ಟು 6 ದಿನಗಳ ಟೂರ್ ಪ್ಯಾಕೇಜ್. 49,600 ರೂಪಾಯಿಂದ ಪ್ರಾರಂಭ ಆಗ್ತದೆ ಈ ಟೂರ್ ಪ್ಯಾಕೇಜ್. ಶಿರಡಿಗೆ ಜನವರಿ 1ಕ್ಕೆ ಟೂರ್ ಪ್ಯಾಕೇಜ್ ಇದೆ. ಇದು ಬೆಂಗಳೂರಿಂದಾನೇ ಇರ್ತದೆ. ಇದು ಟ್ರೈನ್ ಟೂರ್ ಪ್ಯಾಕೇಜ್. ಒಟ್ಟು 4 ದಿನಗಳ ಟೂರ್ ಪ್ಯಾಕೇಜ್. 5,350 ರೂಪಾಯಿಂದ ಪ್ರಾರಂಭ ಆಗ್ತಾ ಇದೆ ಈ ಟೂರ್ ಪ್ಯಾಕೇಜ್. ಇನ್ನೊಂದು ಜನವರಿ 29ಕ್ಕೆ ಒಂದು ಅಸ್ಸಾಂ ಮೇಘಾಲಯ ಟೂರ್ ಪ್ಯಾಕೇಜ್ ಇದೆ. ಇದು ಬೆಂಗಳೂರಿಂದನೇ ಫ್ಲೈಟ್ ಟೂರ್ ಪ್ಯಾಕೇಜ್, ಒಟ್ಟು 6 ದಿನಗಳದ್ದು. ಚಿರಾಪುಂಜಿ, ಗುವಾಹಟಿ, ಕಾಜಿರಂಗ, ಶಿಲಾಂಗ್ ಹೀಗೆ ನೀವು ಅಸ್ಸಾಂ ಮತ್ತೆ ಮೇಘಾಲಯದಲ್ಲಿರೋ ಪ್ಲೇಸ್ಗಳನ್ನ ನೋಡ್ಕೊಂಡು ಬರ್ಬೋದು. 41,100 ರೂಪಾಯಿಂದ ಪ್ರಾರಂಭ ಆಗ್ತಾ ಇದೆ ಈ ಟೂರ್ ಪ್ಯಾಕೇಜ್. ಪುರಿ ಜಗನ್ನಾಥಕ್ಕೆ ಹೋಗ್ಲಿಕ್ಕೆ 8 ದಿನಗಳ ಟೂರ್ ಪ್ಯಾಕೇಜ್ ಇದೆ. ಬೆಂಗಳೂರು, ತುಮಕೂರು, ಬೀರೂರು, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಗದಗ, ಹೊಸಪೇಟೆ, ಬಳ್ಳಾರಿ ಇಲ್ಲಿಂದೆಲ್ಲ ಈ ಟೂರ್ ಪ್ಯಾಕೇಜ್ ಅಲ್ಲಿ ಹೋಗ್ಬೋದು. ಸದ್ಯಕ್ಕೆ ಫೆಬ್ರವರಿ 3ನೇ ತಾರೀಕಿಗೆ ಈ ಟೂರ್ ಪ್ಯಾಕೇಜ್ ಇದೆ. ಪ್ಯಾಕೇಜಿಗೆ 15,000 ರೂಪಾಯಿ ಇರೋದಷ್ಟೇ. ಇನ್ನು 2 ಜನವರಿ, ಜನವರಿ 2ನೇ ತಾರೀಕಿಗೆ ಬೆಂಗಳೂರಿಂದ ಕನ್ಯಾಕುಮಾರಿ, ರಾಮೇಶ್ವರಂ, ಮದುರೈಗೆ ಟೂರ್ ಪ್ಯಾಕೇಜ್ ಇದೆ. ಇದು ಕೂಡ 5 ದಿನದ ಟೂರ್ ಪ್ಯಾಕೇಜ್. ಪ್ರತಿ ಗುರುವಾರ ಈ ಟೂರ್ ಪ್ಯಾಕೇಜ್ ಇರ್ತದೆ. ಹೊಸ ವರ್ಷ ಸಂದರ್ಭದಲ್ಲಾದರೆ ಜನವರಿ 2ನೇ ತಾರೀಕಿಗಿದೆ. ಇನ್ನೊಂದು ಗುಜರಾತಿಗೆ ಟೂರ್ ಪ್ಯಾಕೇಜ್ ಇದೆ. ಇದು ಫೆಬ್ರವರಿ ತಿಂಗಳಲ್ಲಿರೋದು. 8 ದಿನಗಳ ಟೂರ್ ಪ್ಯಾಕೇಜ್ ಇದೆ. ಅಹಮದಾಬಾದ್, ಭಾವನಗರ್, ದ್ವಾರಕಾ, ಕೇವಾಡಿಯಾ, ಪೋರ್ಬಂದರ್, ಸೋಮನಾಥ, ವಡೋದರ ಇಲ್ಲಿಗೆಲ್ಲ ಹೋಗಿ ಬರ್ಬೋದು. ಫೆಬ್ರವರಿ 8ನೇ ತಾರೀಕಿಗೆ ಇರೋದು ಈ ಟೂರ್ ಪ್ಯಾಕೇಜ್. 39,400 ರೂಪಾಯಿಂದ ಪ್ರಾರಂಭ ಆಗ್ತಾ ಇದೆ. ಬೆಂಗಳೂರಿಂದ ಮೈಸೂರಿಗೆ ಪ್ರತಿದಿನ ಟೂರ್ ಪ್ಯಾಕೇಜ್ ಇದೆ. ಬೆಂಗಳೂರು ಮತ್ತು ಮೈಸೂರಲ್ಲಿರೋ ಪ್ಲೇಸ್ಗಳನ್ನ ನೋಡಬಹುದು. 3 ದಿನಗಳ ಟೂರ್ ಪ್ಯಾಕೇಜ್ ಇದು. 9,830 ರೂಪಾಯಿಂದ ಪ್ರಾರಂಭ ಆಗ್ತಾ ಇದೆ ಈ ಟೂರ್ ಪ್ಯಾಕೇಜ್. ಗೋವಾಗೆ ಪ್ರತಿ ಶುಕ್ರವಾರ ಟೂರ್ ಪ್ಯಾಕೇಜ್ ಇದೆ. ಇದು ಟ್ರೈನ್ ಟೂರ್ ಪ್ಯಾಕೇಜ್. 14,630 ರೂಪಾಯಿಂದ ಪ್ರಾರಂಭ ಆಗ್ತಾ ಇದೆ ಈ ಟೂರ್ ಪ್ಯಾಕೇಜ್. ಜನವರಿ 6ನೇ ತಾರೀಕಿಗೆ ದ್ವಾರಕಾ ದರ್ಶನ ಅಂತ ಟೂರ್ ಪ್ಯಾಕೇಜ್ ಇದೆ. 8 ದಿನಗಳದ್ದು. ಬೆಂಗಳೂರು, ತುಮಕೂರು, ಬೀರೂರು, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಬೆಳಗಾವಿ ಇಲ್ಲಿಂದೆಲ್ಲ ನೀವು ಈ ಟೂರ್ ಪ್ಯಾಕೇಜಲ್ಲಿ ಹೋಗ್ಬೋದು. ದ್ವಾರಕಾ, ಸೋಮನಾಥ, ನಾಸಿಕಲ್ಲಿರೋ ಪ್ಲೇಸ್ಗಳನ್ನ ನೋಡ್ಕೊಂಡು ಬರ್ಬೋದು. 15,000 ರೂಪಾಯಿ ಇರ್ತದೆ ಈ ಟೂರ್ ಪ್ಯಾಕೇಜ್.
ಇನ್ನೊಂದು ಕರ್ನಾಟಕ ಭಾರತ್ ಗೌರವ್ ದಕ್ಷಿಣ ಯಾತ್ರೆ ಅನ್ನೋ ಟೂರ್ ಪ್ಯಾಕೇಜ್ ಇದೆ. ಇದು 6 ದಿನಗಳ ಟೂರ್ ಪ್ಯಾಕೇಜ್. ಬೆಳಗಾವಿ, ಹುಬ್ಬಳ್ಳಿ, ಹಾವೇರಿ, ದಾವಣಗೆರೆ, ಬೀರೂರು, ತುಮಕೂರು, ಬೆಂಗಳೂರು ಇಲ್ಲಿಂದೆಲ್ಲ ನೀವು ಈ ಟೂರ್ ಪ್ಯಾಕೇಜಲ್ಲಿ ಹೋಗ್ಬೋದು. ಇದೊಂದು train tour package, special train tour package. Kanyakumari, Trivandrum, Rameswaram, Madurai ಇಲ್ಲಿರೋ ಪ್ಲೇಸ್ಗಳನ್ನ ನೋಡ್ಕೊಂಡು ಬರ್ಬೋದು. ಜನವರಿ 25ನೇ ತಾರೀಕಿಗೆ ಈ ಟೂರ್ ಪ್ಯಾಕೇಜ್ ಇದೆ. ಈ ಪ್ಯಾಕೇಜಿಗೆ 10,000 ರೂಪಾಯಿ ಇರೋದಷ್ಟೇ. ಹೀಗೆ ಈ ಎಲ್ಲ ಪ್ಯಾಕೇಜ್ಗಳು ಸದ್ಯಕ್ಕೆ ಬುಕ್ಕಿಂಗ್ಗೆ ಸಿಗ್ತಾ ಇದೆ. ನೀವು ಆದಷ್ಟು ಬೇಗನೆ ಹೋಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ನಿಮಗೆ ಬುಕ್ಕಿಂಗ್ ಮಾಡಬೇಕಂತಿದ್ರೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.